ಪ್ರತಿದಿನ ಆಗುವಂಥ ದೇಶದೊಳಗೆ ಆಗುವಂಥ ರೇಪ್ಗಳೊಳಗೆ ದಿನನಿತ್ಯ ಒಂದು ಹೊಸ ಎಕ್ಸ್ಪಿರಿಮೆಂಟ್ ಬೇಸ್ ಮೇಲೆ ಈ ಒಂದು ಕಾಮುಕರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಾಕತ್ತಾರೆ. ಸತ್ತ ಮನುಷ್ಯನ ಜೊತೆ ಅಥವಾ ಮೃತದೇಹದ ಜೊತೆ ಮಾಡುವುದು, ಮೃತದೇಹದ ಮೇಲೆ ಮಾಡುವುದು, ಇದನ್ನ ನೆಕ್ರೋಫೀಲಿಯಾ ಅಂತ ಕರೀತಾರೆ. ಇದು ಕೇಳಕ್ಕೆ ಒಂಥರ ಅಸಹ್ಯ ಅಷ್ಟೇ ಅಲ್ಲ, ಇದೊಂಥರ ವಿಕೃತಿಯ ಒಂದು ಹೈಟ್ಸ್ ಅಂತ ಅನಿಸ್ತದೆ. ಆ ಒಂದು ಡೆಡ್ ಬಾಡಿ ಮೇಲೆ ಮಾಡಿದರೆ ಅದು ಒಂದು ಹೀನ ಕೃತ್ಯ, ಒಂದು ವಿಕೃತ ಕೃತ್ಯ ಅಂತ ಕರೆಸ್ಕೋತದೆ ಹೊರತು ಅನ್ನಕ್ ಆಗುದಿಲ್ಲ ಅಂತ ಕೋರ್ಟ್ ಹೇಳ್ತು. ನೀಲಕಂಠ ಅಲಿಯಾಸ್ ನೀಲು ಕೇಸ್ ಏನಿದೆಯಲ್ಲ ಛತ್ತೀಸ್ಗಢದ್ದು, ಸೊ ಹೈಕೋರ್ಟ್ ಯಾವ ಜಜ್ಮೆಂಟ್ ಕೊಟ್ಟಿದೆ ಅದು ತಾರ್ಕಿಕವಾಗಿ ಸರಿಯಾಗೇ ಇದೆ. ನಮಸ್ಕಾರ. ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯದ ಕೇಸುಗಳು ಪ್ರತಿದಿನ ಒಂದು ಹೊಸ ಹೊಸ ರೀತಿ ಒಳಗೆ ನಮ್ಮ ದೇಶದೊಳಗೆ ಕಾಣಿಸಾಕತ್ತಾವು. ಬರೇ ನಮ್ಮ ದೇಶ ಅಲ್ಲ, ಇಡೀ ವಿಶ್ವ ಪೂರ ಇಂಥವೆಲ್ಲ ಕಾಣಿಸ್ತಾವು. ಆದರೆ ನಮ್ಮ ದೇಶ ಅಂತ ಬಂದಾಗ ನಮಗೆಲ್ಲ ಏನ್ ಅನ್ಸಿತ್ತು, ನಿರ್ಭಯ ಇನ್ಸಿಡೆಂಟ್ ಆದಮೇಲೆ ಆ ಒಂದು ಕೆಟ್ಟ ಘಟನೆಯ ನಂತರ ಜೆ ಎಸ್ ವರ್ಮಾ ಕಮಿಟಿ ಬಂತು, ಇಡೀ ದೇಶದ ತುಂಬ ಕೂಗೆದ್ದಿತು, ಈ ವಿಕ್ಟಿಮ್ಸನ್ನು ಹ್ಯಾಂಗ್ ಮಾಡಬೇಕು, ಅವರಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಕೊಡಬೇಕು ಅಂಥೇಳಿ. ಅದೇ ಥರ ಜೆ ಎಸ್ ವರ್ಮಾ ಕಮಿಟಿ ಬಂತು, ಆ ಒಂದು ಹೊಸ ಡೆಫಿನೇಷನ್ನು, ಆಮೇಲೆ ಹೆಚ್ಚಾದ ಶಿಕ್ಷೆ, ಒಂದು ಇನ್ಕ್ರೀಸ್ಡ್ ಶಿಕ್ಷೆ ಆದರೆ ಇಪ್ಪತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಶಿಕ್ಷೆ ಎಲ್ಲಾನು ತಗೊಂಡು ಬಂದರು. ಆದರೆ ಸಂಖ್ಯೆ ಕಡಿಮೆ ಆಯ್ತಾ ಅಥವಾ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ದೌರ್ಜನ್ಯಗಳ ಸಂಖ್ಯೆ ಏನಾದರೂ ಕಡಿಮೆ ಆಯ್ತಾ ಅಂತ ನಾವು ವಿಚಾರ ಮಾಡಿದರೆ ಆಗಿಲ್ಲ. ಅದಕ್ಕಿಂತ ಒಂದು ಹೊಸ ವಿಚಾರ ಅಂತಂದರೆ ಪ್ರತಿದಿನ ಆಗುವಂಥ ದೇಶದೊಳಗಾಗುವಂಥ ರೇಪ್ಗಳೊಳಗೆ ದಿನನಿತ್ಯ ಒಂದು ಹೊಸ ಎಕ್ಸ್ಪಿರಿಮೆಂಟ್ ಬೇಸ್ ಮೇಲೆ ಈ ಒಂದು ಕಾಮುಕರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಾಕತ್ತಾರೆ. ಪ್ರತಿ ಸಲ ಒಂದು ಹೊಸ ಹೊಸ ರೀತಿಯ ಕ್ರೈಮ್ಗಳು ಜನರ ಎದುರಿಗೆ ಕಾಣ್ಸಾಕತ್ತಾವು. ಇದ್ರ ಎಲ್ಲಾದ್ರ ಒಳಗೆ ಇನ್ನೂ ಒಂದು ಕ್ರೈಮ್, ಅದು ಮೋಸ್ಟ್ಲಿ ಕೆಲವೊಂದು ಕೇಸ್ ಒಳಗೆ ಜನ ನೋಡಿರ್ತಾರೆ, ಇನ್ನು ಕೆಲವೊಂದು ಕೇಸ್ ಒಳಗೆ ಗೊತ್ತಾಗೋದಿಲ್ಲ. ಅದೇನಂತಂದ್ರೆ ನೆಕ್ರೋಫೀಲಿಯಾ. ನೆಕ್ರೋಫೀಲಿಯಾ ಅಂತಂದ್ರೆ ಸತ್ತ ಮನುಷ್ಯನ ಜೊತೆ ಅಥವಾ ಮೃತದೇಹದ ಜೊತೆ ಮಾಡೋದು, ಮೃತದೇಹದ ಮೇಲೆ ಮಾಡೋದು, ಇದನ್ನ ನೆಕ್ರೋಫೀಲಿಯಾ ಅಂತ ಕರೀತಾರೆ. ಇದು ಕೇಳಕ್ಕೆ ಒಂಥರ ಅಸಹ್ಯ ಅಷ್ಟೇ ಅಲ್ಲ, ಇದೊಂಥರ ವಿಕೃತಿಯ ಒಂದು ಹೈಟ್ಸ್ ಅಂತ ಅನಿಸ್ತದೆ. ಇಂಥ ಒಂದು ಕೇಸುಗಳು ನಮ್ಮ ದೇಶದೊಳಗೆ ನಡೀತಾವು, ಬೇರೆ ದೇಶದೊಳಗೂ ನಡೀತಾವು. ಇದಕ್ಕೆಲ್ಲ ಕಾರಣ ಏನು, ಇದನ್ನೆಲ್ಲ ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅನ್ನುವಂಥ ಪ್ರಶ್ನೆಗಳು ಜನರಿಗೆ ಬರ್ತಾವು. ಅಂಥ ಒಂದು ಕೇಸ್ ಬಂದಾಗ, ಅಂಥ ಒಂದು ಕೇಸಿನ ಮೇಲೆ ನಮ್ಮದೇ ದೇಶದ ಒಂದು ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟಾಗ ಅಲ್ಲಿ ಮೃತದೇಹದ ಜೊತೆಗೆ ಮಾಡುವ ಅಲ್ಲ ಅಂತ ಹೇಳಿದಾಗ ಒಂದಿಷ್ಟು ಜನರಿಗೆ ಅಥವಾ ಇದ್ರ ಬಗ್ಗೆ ಚಿಂತೆ ಮಾಡುವಂಥ ಜನರಿಗೆ ಸಹಜವಾಗಿ ಒಂದು ಕುತೂಹಲ ಮತ್ತು ಒಂದು ಕನ್ಫ್ಯೂಷನ್ ಬರ್ತದೆ. ಮತ್ತೆ ಅಂದ್ರೆ ಏನು, ಮೃತದೇಹದ ಜೋಡಿ ಮಾಡಿದ್ರೆ ಅದನ್ನ ಏನಂತ ಕರೀತಾರೆ? ಈ ಒಂದು ಘಟನೆ ಆಗಿದ್ದು ಛತ್ತೀಸ್ಗಢದೊಳಗೆ, ಛತ್ತೀಸ್ಗಢದ ಜಿಲ್ಲೆಯೊಳಗೆ ಒಂದು ಘಟನೆ ನಡೀತು. ಅಲ್ಲಿ ಒಂದು ಮೈನರ್ ಮಗುವಿನ ಮೇಲೆ, ಮೈನರ್ ಹುಡುಗಿಯ ಮೇಲೆ ಇಬ್ರು ಗಂಡಸರು ಮಗುವನ್ನ ಮೊದಲು ಕಿಡ್ನ್ಯಾಪ್ ಮಾಡಿ ಮಾಡಿ ಮಗು ಸತ್ತ ಮೇಲೆ ಒಬ್ಬ ಮನುಷ್ಯ ಅದರ ಮೇಲೆ ಮಾಡ್ದ. ಆ ಕೇಸಿನ ಮೇಲೆ ಶಿಕ್ಷೆ ಆಯಿತು, ಜಿಲ್ಲಾ ನ್ಯಾಯಾಲಯದೊಳಗೆ ಶಿಕ್ಷೆ ಆಯಿತು. ಆದರೆ ಶಿಕ್ಷೆ ಒಳಗೆ ಆದಂಥ ಒಂದು ಚೇಂಜ್ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಒಂದು ಆ ಬಗ್ಗೆ ಶಿಕ್ಷೆ ಆಯಿತು, ಇನ್ನೊಬ್ಬ ವ್ಯಕ್ತಿಗೆ ಮೇಲೆ ಶಿಕ್ಷೆ ಆಗಲಿಲ್ಲ. ಯಾಕೆ ಅಂತ ನೋಡಿದರೆ ಅದರೊಳಗೆ ಕೋರ್ಟು ಡೆಫಿನಿಷನ್ ಕೊಡುವಾಗ ಡಿವೈಡ್ ಮಾಡ್ತು. ಅಂದ್ರೆ ಏನು ಅಂತ ಹೇಳ್ಕೋತ ಅದರೊಳಗೆ ಏನು ಹೇಳಿದ್ರು ಅಂತಂದ್ರೆ, ಎರಡನೇ ವ್ಯಕ್ತಿ, ಆ ಎರಡನೇ ವ್ಯಕ್ತಿ ಮಾಡಿದಾಗ ಮಗು ಅಥವಾ ಮೈನರ್ ಸತ್ತಿದ್ಲು, ಆ ಮನುಷ್ಯ ಮಾಡಿದ್ದು ಮೃತದೇಹದ ಮೇಲೆ, ಹಿಂಗಾಗಿ ಅದನ್ನ ರೇಪ್ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಅವನಿಗೆ ಬೇರೆ ಬೇರೆ ಅಪರಾಧಗಳಿಗೆ ಶಿಕ್ಷೆ ಮಾಡಿದರು, ಆದರೆ ಆಗಲಿಲ್ಲ. ಈ ಒಂದು ಘಟನೆಯಿಂದ ಅಥವಾ ಈ ಒಂದು ಜಜ್ಮೆಂಟ್ದಿಂದ ನೊಂದಂತಹ ಆ ಮೈನರ್ ಹುಡುಗಿಯ ತಾಯಿ ಹೈಕೋರ್ಟಿಗೆ, ಛತ್ತೀಸ್ಗಢ ಹೈಕೋರ್ಟಿಗೆ ಅಪೀಲ್ ಹೋದರು. chhattisgarh high court ಈ ಒಂದು ಅಪೀಲನ್ನು ಕನ್ಸಿಡರ್ ಮಾಡುವಾಗ ಲೋವರ್ ಕೋರ್ಟ್ ಅಥವಾ ಸೆಷನ್ ಕೋರ್ಟ್ ಕೊಟ್ಟಂತಹ ತೀರ್ಪನ್ನೇ ಎತ್ತಿ ಹಿಡಿದದ್ದು ಅಲ್ಲದೆ ಅದಕ್ಕೆ ತನ್ನದೇ ಆದಂತಹ ಒಂದು ಡೆಫಿನಿಷನ್ ಕೊಡ್ತು. ಆ ಡೆಫಿನಿಷನ್ಗೆ ಬೇರೆ ಬೇರೆ ಆಯಾಮಗಳು ಯಾವ ಒಂದು ಆಧಾರದ ಮೇಲೆ ಕೊಟ್ಟರು ಅನ್ನೋದನ್ನ ನಾವಿವತ್ತು ಚೆಕ್ ಮಾಡಬೇಕು. ಇಲ್ಲ ಅಂತಂದ್ರೆ ಈ ಡೆಫಿನಿಷನ್ಗೆ ನಾವು ಒಂದು ಹೊಸ ಒಂದು ಆಯಾಮ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಈ ಜನರ ತಲೆಯೊಳಗಿರುವಂತಹ ಕನ್ಫ್ಯೂಷನ್ಗಳನ್ನು ನಿವಾರಿಸೋಕ್ಕಾಗೋದಿಲ್ಲ. ಇಲ್ಲಿ ಆಗಿದ್ದೇನು ಅಂತಂದ್ರೆ, ಯಾವ ಕೇಸು, ಕೇಸಿನ ಹೆಸರು ಏನಂತಂದ್ರೆ Neelkanth alias Neelu Nagesh versus state of Chhattisgarh. ಈ ನೀಲ್ಕಂಠ್ ಅಲಿಯಾಸ್ ನೀಲು ನಾಗೇಶ್ ಅನ್ನೋದು ಒಬ್ಬ ವ್ಯಕ್ತಿ, ಅದರೊಳಗೆ ಇಬ್ರು ಕೇಸ್ ಒಳಗೆ ಇನ್ವಾಲ್ವ್ ಆದವರು ಇಬ್ರು ವ್ಯಕ್ತಿಗಳು, ಒಬ್ಬ ನೀಲು ಯಾದವ್, ನಿತಿನ್ ಯಾದವ್ ಮತ್ತು ಇನ್ನೊಬ್ಬ ನೀಲ್ಕಂಠ್ ನಾಗೇಶ್. ಈ ನಿತಿನ್ ಯಾದವ್ ಮತ್ತು ನೀಲ್ಕಂಠ್ ನಾಗೇಶ್ ಅನ್ನುವ ಇಬ್ಬರು ವ್ಯಕ್ತಿಗಳು ಅಲ್ಲಿ ಒಂದು ಮೈನರ್ ಹುಡುಗಿಯನ್ನ ಕಿಡ್ನ್ಯಾಪ್ ಮಾಡಿದ್ರು. ಕಿಡ್ನ್ಯಾಪ್ ಮಾಡಿದಾಗ ನಿತಿನ್ ಯಾದವ್ ಮೇಲೆ ಇರುವಂಥ ಸಾಕ್ಷಿಗಳ ಆಧಾರದ ಮೇಲೆ ಸಾಬೀತಾಗಿದ್ದೇನು ಅಂದರೆ, ಹುಡುಗಿಯನ್ನ ಕಿಡ್ನ್ಯಾಪ್ ಮಾಡಿ ಮಾಡಿ ಆ ಕಾರಣಕ್ಕೆ ಹುಡುಗಿ ಮರಣ ಹೊಂದಿದ್ಲು ಅಥವಾ ಆಕಿನ ಕೊಲೆ ಆಯಿತು. ಈ ಮೂರು ಅಪರಾಧಗಳಿಗೂ ಲೋವರ್ ಕೋರ್ಟು ನಿತಿನ್ ಯಾದವ್ಗೆ ಶಿಕ್ಷೆ ಕೊಡ್ತು, ಮೇಲೇನು ಕೊಡ್ತು, ಮರ್ಡರ್ ಮೇಲೇನು ಕೊಡ್ತು, ಕಿಡ್ನ್ಯಾಪ್ ಮೇಲೇನು ಕೊಡ್ತು. ಆದರೆ ನೀಲ್ಕಂಠ್ ಮೇಲೆ ಏನಾಯಿತು ಅಂತಂದ್ರೆ, ನೀಲ್ಕಂಠ್ ಆ ಮೈನರ್ ಮೇಲೆ ಮಾಡಿದಾಗ ಮಗು ಅಥವಾ ಮೈನರ್ ಬದುಕಿರಲಿಲ್ಲ. ಹಿಂಗಾಗಿ ಅದನ್ನ ನಾವು ರೇಪ್ ಅನ್ಸರ್ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ಅದಕ್ಕೆ ಅವರು ಎಲ್ಲ ಒಂದು ಕಾರಣಗಳನ್ನು ಕೊಟ್ಟರು, ಕಾನೂನಿನ ಉಲ್ಲೇಖಗಳನ್ನು ಮಾಡಿದರು. ಅದು ಸೆಕ್ಷನ್ ತ್ರೀ ಸೆವೆಂಟಿ ಸಿಕ್ಸ್ ಬಗ್ಗೆ ಹೇಳಿದರು. ಆ ನಂತರ ಬೇರೆ ಬೇರೆ ಸೆಕ್ಷನ್ಗಳ ಒಂದು ಉಲ್ಲೇಖ ಕೊಟ್ಟು ಇದು ಯಾವ ರೀತಿ ಪೋಕ್ಸೋ ಕೆಳಗೆ ಇದು ಯಾವ ರೀತಿ ಬರುವುದಿಲ್ಲ ಅಥವಾ I P C ಕೆಳಗೆ, ಬಿ ಎನ್ ಎಸ್ ಕೆಳಗೆ ಇದು ಯಾವ ರೀತಿ ಬರುವುದಿಲ್ಲ ಅಂತ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. ಈಗ ಈ ಪ್ರಶ್ನೆ ಬಂದಾಗ ಸಹಜವಾಗಿಯೇ ಜನರಲ್ಲಿ ಕೆಲವೊಂದು ಗೊಂದಲಗಳು ಬರ್ತವೆ. ಹಂಗಂದ್ರೆ ಯಾಕಾಗೋದಿಲ್ಲ, ಮೃತದೇಹದ ಜೋಡಿ ಮಾಡಿದರೆ ಯಾಕಾಗೋದಿಲ್ಲ ಅಂತ. ಇದಕ್ಕೆ ಕೋರ್ಟ್ ಕೊಟ್ಟ ಕಾರಣಗಳು ಏನು ಅಂತಂದ್ರೆ, ಅಂತಂದ್ರೆ ಏನು ಅಂತ ಆರ್ಟಿಕಲ್ ಇದು ಸೆಕ್ಷನ್ ತ್ರೀ ಸೆವೆಂಟಿ ಫೈವ್ ಹೇಳ್ತದೆ. Three section three seventy five one two three four ಅಂತ ಹೇಳುವಾಗ ಯಾರಿಗೆ ಒಂದು ಯಾವ ರೀತಿ ಒಂದು ಸಂಭೋಗ ಮಾಡಿದರೆ ಅಥವಾ ದೇಹದ ಯಾವ ಭಾಗವನ್ನ ಇನ್ನೊಬ್ಬ ವ್ಯಕ್ತಿಯ ಭಾಗದಲ್ಲಿ ಸೇರಿಸಿದರೆ ಅದನ್ನ ಇಂಟರ್ ಕೋರ್ಸ್ ಅಂತ ಕರೀತಾರೆ, ರೇಪ್ ಅಂತ ಕರೀತಾರೆ, ಅದು ಎಲ್ಲಾನು ಹೇಳ್ತಾರೆ. ಅದು ಹೇಳಿ ನೆಕ್ಸ್ಟ್ ಕೆಲವೊಂದು ಕಂಡೀಷನ್ಸ್ ಅಂತ ಬರ್ತಾವೆ. ಆ ಕಂಡೀಷನ್ಸ್ ಒಳಗೆ ಮೊದಲನೇ ಕಂಡೀಷನ್ ಏನು ಅಂತಂದ್ರೆ against the will of a person, ಅಂದರೆ ಯಾರದೇ ವ್ಯಕ್ತಿಯ ಹುಡುಗಿಯ ಇಚ್ಛೆಗೆ ವಿರುದ್ಧವಾಗಿ. ಎರಡನೇದು ವಿತೌಟ್ ಹರ್ ಕನ್ಸೆಂಟ್, ಅಂದರೆ ಆಕೆಯ ಒಪ್ಪಿಗೆ ಇಲ್ಲದೆ. ಈ ಎರಡರ ಜೋಡಿ ಇನ್ನೂ ಕೆಲವೊಂದು ಎಕ್ಸ್ಪ್ಲನೇಷನ್ ಬರ್ತಾವೆ. ಆದರೆ ಮುಖ್ಯವಾಗಿ ನಾವು ನೋಡಬೇಕಾಗಿದ್ದು ಇದು against her consent, without her consent, against her will. ಅಂದರೆ ಆಕೆ ಇಚ್ಛೆನೂ ಇರಲಿಲ್ಲ, ಆಕೆಗೆ ಒಪ್ಪಿಗೆ ಸಹಮತನೂ ಇರಲಿಲ್ಲ. ಈ ಎರಡು ಇಲ್ಲದೇ ಇರುವ ಕಾರಣಕ್ಕೆ ಒಂದು ಸಂಭೋಗ ಅನ್ನೋದೇನದಲ್ಲ ಅದು ಅಂತ ಕನ್ಸಿಡರ್ ಆಗ್ತದೆ, ಬಲಾತ್ಕಾರ ಅಥವಾ ಅಂತ ಕನ್ಸಿಡರ್ ಆಗ್ತದೆ. ಈ ಒಂದು ಡೆಫಿನೇಷನ್ ಅಡಿಯೊಳಗೆ ನಾವು ನೋಡಿದರೆ ಒಂದು ಡೆಡ್ ಬಾಡಿ ಅಥವಾ ಒಂದು ಮೃತದೇಹ ಅದು ತನ್ನ ಇಚ್ಛೆಯನ್ನು ಕೊಡೋಕ್ಕಾಗೋದಿಲ್ಲ ಅಥವಾ ಅದಕ್ಕೆ ಒಪ್ಪಿಗೆ ಕೊಡುವಂತಹ ಸಾಮರ್ಥ್ಯನೂ ಇರೋದಿಲ್ಲ. ಅಲ್ಲಿರೋದು ಒಂದು ಡೆಡ್ ಬಾಡಿ. ಆ ಒಂದು ಡೆಡ್ ಬಾಡಿ ಮೇಲೆ ಮಾಡಿದರೆ ಅದು ಒಂದು ಹೀನ ಕೃತ್ಯ, ಒಂದು ವಿಕೃತ ಕೃತ್ಯ ಅಂತ ಕರೆಸ್ಕೋತದೆ ಹೊರತು ಅನ್ನಕ್ಕಾಗೋದಿಲ್ಲ ಅಂತ ಕೋರ್ಟ್ ಹೇಳ್ತು. ಇದನ್ನ ನಾವು ಅದೇ ರೀತಿ ನೋಡಿದರೆ ಆ ಸೆಕ್ಷನ್ ಅನ್ನ ಪೂರಾ ಓದಿದಾಗ ನಮಗೂ ಅರ್ಥ ಆಗೋದೇನು ಅಂತಂದ್ರೆ, ಅಥವಾ ಒಂದು ಆ ಥರದ ಬಲಾತ್ಕಾರ ಅದು ಡೆಫಿನಿಷನ್ ಬರಬೇಕು ಅಂತಂದ್ರೆ ಎದುರಿಗಿನ ವ್ಯಕ್ತಿ ಯಾವ ವ್ಯಕ್ತಿಯ ಮೇಲೆ ಒಂದು ಅತ್ಯಾಚಾರ ಅಥವಾ ಬಲಾತ್ಕಾರ ಆಗಿರ್ತದೆ ಆ ವ್ಯಕ್ತಿಯ ಇಚ್ಛೆಗೆ ವಿರುದ್ಧವಾಗಿ ಈ ಘಟನೆ ನಡೆದಿರಬೇಕು ನಡೆದಿರಬೇಕು. ಇಲ್ಲಿ ಸತ್ತ ವ್ಯಕ್ತಿಗೆ ಒಪ್ಪಿಗೆ ಕೊಡೋಕ್ಕೂ ಆಗೋದಿಲ್ಲ, ಅಲ್ಲಿ ಯಾವುದೇ ರೀತಿಯ ಪ್ರತಿರೋಧ ಅಥವಾ ವಿರೋಧನೂ ಒಡ್ಡಿರೋದಿಲ್ಲ. ಹಿಂಗಾಗಿ ಅದೊಂದು ಹೀನ ಕೃತ್ಯ ಅಂತಲೇ ಕನ್ಸಿಡರ್ ಆಗ್ತದೆ.
ಇಲ್ಲಿ ಅಪೀಲ್ ಹೋದಾಗ ವಿಕ್ಟಿಮ್ ತಾಯಿ, ಯಾವ ಹುಡುಗಿ ಸತ್ತಿದ್ಲು ಆಕಿನ ತಾಯಿ ಅಪೀಲ್ ಹೋಗಿದ್ರು. ಅವರ ವಕೀಲರ ವಾದ ಏನಾಗಿತ್ತು ಅಂತಂದ್ರೆ, ಮನುಷ್ಯನಿಗೆ ನಮ್ಮ ದೇಶದೊಳಗೆ ಆರ್ಟಿಕಲ್ ಟ್ವೆಂಟಿ ಒನ್, ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೊಂದರ ಅಡಿಯೊಳಗೆ ಒಂದು ಘನತೆಯಿಂದ ಸಾಯುವ ಒಂದು ಹಕ್ಕು ಇದೆ ಅಥವಾ ಅದು ಒಂದು ಹಕ್ಕು ಸಿಗಲೇಬೇಕು ಅಂತ ಅವ್ರ ವಾದ ಆಗಿತ್ತು. ಇಲ್ಲಿ ಒಂದು ಮೃತದೇಹದ ಜೋಡಿ ಇಂಥ ಒಂದು ಘಟನೆ ನಡೆದಾಗ ಆ ವ್ಯಕ್ತಿಗೆ ಒಂದು ಘನತೆಯ ಸಾವು ಸಿಗಲಿಲ್ಲ, ಒಂದು ಘನತೆಯ ಒಂದು ಫ್ಯೂನರಲ್ ಅಥವಾ ಒಂದು ಅಂತಿಮ ಇದನ್ನು ಪ್ರಕ್ರಿಯೆನೂ ಆಗಲಿಲ್ಲ ಅನ್ನೋದು ಅವ್ರ ವಾದ ಆಗಿತ್ತು. ಈ ವಾದ ಎಲ್ಲ ಕೇಳಿದ ಮೇಲೆ ಹೈಕೋರ್ಟ್ ಹೇಳಿದ್ದು, ಹೌದು, ಈ ಒಂದು ಆರ್ಟಿಕಲ್ ಟ್ವೆಂಟಿ ಒನ್ ಕೆಳಗೆ ಘನತೆಯಿಂದ ಬದುಕುವ ಹಕ್ಕು ಬರೇ ಜೀವಂತ ಇರೋ ವ್ಯಕ್ತಿಗಳಿಗಷ್ಟೇ ಅಲ್ಲ, ಮೃತದೇಹಕ್ಕೂ ಇರ್ತದೆ ಅನ್ನೋದನ್ನ ಕೋರ್ಟ್ ಒಪ್ಕೋತು. ಆದರೆ ಮೃತದೇಹಕ್ಕೂ ಇರ್ತದೆ ಅನ್ನೋದನ್ನ ವಾದನ ನಾವು ಒಪ್ಕೋತೀವಿ. ಅಲ್ಲಿ ಆ ಮೃತದೇಹದ ಜೋಡಿ ಆಗಿರುವಂತಹದ್ದು ಅತಿ ಹೀನವಾದ ಮತ್ತು ಅತ್ಯಂತ ಹೇಯ ಮತ್ತು ವಿಕೃತ ಕೃತ್ಯ, ಅದನ್ನು ನಾವು ಒಪ್ಕೋತೀವಿ. ಆದರೆ ಆ ವ್ಯಕ್ತಿಗೆ ಕ್ಯಾಟಗರಿ ಒಳಗೆ ಡೆಫಿನಿಷನ್ ಕೆಳಗೆ ಶಿಕ್ಷೆ ಕೊಡೋಕ್ಕಾಗೋದಿಲ್ಲ ಅಂತ ಹೈಕೋರ್ಟ್ ಎತ್ತಿ ಹಿಡೀತು. ಬೇರೆ ಬೇರೆ ಎರಡು ಮೂರು ಸೆಕ್ಷನ್ಗಳನ್ನು ಹೇಳಿ ಸಾಕ್ಷ್ಯಾಧಾರಗಳ ನಾಶ ಮಾಡುವ ಒಂದು ಅಪರಾಧಕ್ಕೆ ಮತ್ತು ಮೇನ್ ವಿಕ್ಟ್ ಕಲ್ಪ್ರಿಟ್ ಯಾರಿದ್ದ, ಮೇನ್ ಅಪರಾಧಿ ಯಾರಿದ್ದ, ಅವನನ್ನು ರಕ್ಷಿಸುವ ಒಂದು ಅಪರಾಧ ಮಾಡಿದ್ದಕ್ಕೆ, ಈ ಎಲ್ಲ ಒಂದಕ್ಕೆ ಕಾ ಒಂದೇ ಥರದ ಮನಸ್ಥಿತಿ ಹೊಂದಿರುವ ಕಾರಣಕ್ಕೆ ಈ ಎಲ್ಲ ಅಪರಾಧಕ್ಕೆ ನಾವು ಅವನಿಗೆ ಶಿಕ್ಷೆ ಕೊಡ್ತೀವಿ, ಆದರೆ ಕೊಡೋಕ್ಕಾಗೋದಿಲ್ಲ ಅಂತ ಕೋರ್ಟ್ ಹೇಳ್ತು. ಕೋರ್ಟಿನ ವಾದದೊಳಗೂ ಸತ್ಯಾಂಶ ಇದೆ. ಈಗ ಆರ್ಟಿಕಲ್ ಟ್ವೆಂಟಿ ಒನ್ ಬಗ್ಗೆ ನಾವು ಮಾತಾಡಬೇಕು ಅಂದರೆ, ಹೌದು, ಮೃತದೇಹಕ್ಕೂ ಒಂದು ಡಿಗ್ನಿಫೈಡ್ ಸಾವು ಅಥವಾ ಡಿಗ್ನಿಫೈಡ್ ಫ್ಯೂನರಲ್ದ ಒಂದು ಹಕ್ಕಿದೆ. ಅದನ್ನು ನಾವು ಎಲ್ಲ ಟೈಮ್ನಾಗೂ ನೋಡ್ತೀವಿ. ಯುದ್ಧದೊಳಗೆ ಸತ್ತಾಗ ಬೇರೆ ದೇಶದ ಸೈನಿಕರು, ಬೇರೆ ಧರ್ಮದವರೇ ಇರಲಿ ದೇಶದವರೇ ಇರಲಿ, ನಮ್ಮ ದೇಶದ ಗಡಿಯೊಳಗೆ ಬಂದು ಅವರು ಯುದ್ಧದೊಳಗೆ ಸತ್ತಾಗ ನಮ್ಮ ದೇಶದ ಸೈನಿಕರು ಅವರನ್ನ ಒಂದು ಅತ್ಯಂತ ಗೌರವದಿಂದ ಅಲ್ಲಿ ದಹನ ಮಾಡಿದ್ದಾಗಲಿ ಹೂಳಿದ್ದಾಗಲಿ ಉದಾಹರಣೆಗಳನ್ನು ನಾವು ನೋಡಿರ್ತೀವಿ. ಇನ್ನು ನಾವು ಕೊರೋನಾ ಟೈಮ್ನಾಗೂ ಮರೆಯೋ ಹಂಗಿಲ್ಲ, ಎಷ್ಟೋ ಜನ ಹಾದಿ ಬೀದಿಯೊಳಗೆ ಬಿದ್ದು ಸತ್ತಿದ್ರು. ಅಂಥವ್ರಿಗೂ ಸಹಿತ ಎಲ್ಲೋ ಹೋಗಿ ಏನೋ ಒಂದು ರೀತಿಯಿಂದ ಕ್ರಿಮೇಷನ್ ಅಥವಾ ಹೂಳಲಿಲ್ಲ ಜನ. ಅದಕ್ಕೂ ಒಂದಿಷ್ಟು ಸಂಘಟನೆಗಳು ಒಂದು ಶ್ರಮ ವಹಿಸಿ ಕೆಲಸ ಮಾಡಿ ಅದು ವ್ಯಕ್ತಿ ಸತ್ತ ವ್ಯಕ್ತಿ ಯಾವ ಧರ್ಮದವಿದ್ದ ಅನ್ನೋದನ್ನ ತಮ್ಮದೇ ಲೆವೆಲ್ ಒಳಗೆ ಕಂಡು ಹಿಡಿದು ಒಂದು ಗೌರವಯುತವಾದ ದಹನ ಅಥವಾ ಹೂಳುವ ಕೆಲಸ, ಅಂತ್ಯ ಸಂಸ್ಕಾರವನ್ನ ಮಾಡಿದರು. ಇದೆಲ್ಲಾನು ನಮಗೆ ಬರೋದು ಆರ್ಟಿಕಲ್ ಟ್ವೆಂಟಿ ಒನ್ ಕೆಳಗೇನೆ, ಗೌರವಯುತವಾದ ಒಂದು ಘನವತ್ತ ಅಂತ್ಯ ಸಂಸ್ಕಾರ ಅನ್ನೋದು. ಈ ಎಲ್ಲ ಆ್ಯಂಗಲ್ದೊಳಗೆ ನೋಡಿದಾಗ ಇಲ್ಲಿ ಆಗಿರುವುದು ಒಂದು ಮೈನರ್ ಹುಡುಗಿಯ ಮೇಲೆ ಆಗಿರುವುದೊಂದು ಅತ್ಯಂತ ಹೀನ ಕೃತ್ಯ, ಒಂದು ವಿಕೃತ ಮನಸ್ಸಿನ ವಿಕೃತ ಕೃತ್ಯ. ಅದನ್ನು ಯಾರೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಆದರೆ ಈ ಒಂದು ಜಜ್ಮೆಂಟ್ ಕೇಳಿದಾಗ ಮೊದಲಿಗೆ ಕಿ ನೋಡಿದ ಕೂಡಲೇ, ಬರೀ ಹೆಡ್ಲೈನ್ ನೋಡಿದ ಕೂಡಲೇ ಒಂದು ಮನಸ್ಸಿಗೆ ನೋವಾಗ್ತದೆ. ಏನು ಅನಿಸ್ತದೆ ಅಂತಂದರೆ, ಓ ಅಂದರೆ ಸತ್ತ ವ್ಯಕ್ತಿ ಜೋಡಿ ಏನು, ಹುಡುಗಿ ಜೋಡಿ ಏನು ಮಾಡಿದ್ರು ಅದಕ್ಕೇನು ಒಂದು ಬೆಲೆನೇ ಇಲ್ವಾ, ಆ ವ್ಯಕ್ತಿಯ ಮನಸ್ಥಿತಿ.
ಮಾಡಲೇಬೇಕು ಅನ್ನುವ ಮನಸ್ಥಿತಿ ಇತ್ತವನಿಗೆ, ಅದೇ ಮಾಡಿದ್ದ. ಹಂಗಂದ್ರೆ ಅದು ಹೆಂಗಾಗೋದಿಲ್ಲ ಅಂತ ಕೇಳಿದರೆ ಅಲ್ಲಿರೋದು ಒಂದು ಕಾನೂನಿನ ಚೌಕಟ್ಟು ಅಥವಾ ಒಂದು ಡೆಫಿನಿಷನ್. ಒಂದು ಪ್ರತಿಯೊಂದು ಸೆಕ್ಷನ್ಗೂ ಒಂದು ಡೆಫಿನಿಷನ್ ಇರ್ತದೆ. ಅದನ್ನು ಮೀರಿ ಯಾವುದೇ ಜಡ್ಜು ಯಾವುದೇ ಕಾನೂನು ಒಂದು ಜಜ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಕೆಲವೊಂದು ಕೇಸ್ ಒಳಗೆ ಇಂಟರ್ಪ್ರಿಟೇಷನ್ ಅಥವಾ ತಮ್ಮದೇ ಆದಂತಹ ಒಂದು ಒಂದು ವಿವರಣೆಯನ್ನು ಕೊಡ್ತಾರೆ ಕೋರ್ಟು. ಇಲ್ಲಿ ಇರುವುದು ಕ್ಲಿಯರ್ ಆದ ವಿವರಣೆ. ಕಾನೂನಿನೊಳಗೆ ಕ್ಲಿಯರ್ ಆಗಿ ಹೇಳ್ತಾರೆ, ಪ್ರತಿರೋಧ ಇಲ್ಲ ಅಂತಂದ್ರೆ ಮತ್ತು ಎದುರಿಗಿನ ವ್ಯಕ್ತಿಯ ಪ್ರತಿರೋಧ ಇಲ್ಲ, ಅಲ್ಲಿ ಒಪ್ಪಿಗೆ ಇಲ್ಲ, ಸಮ್ಮತಿ ಇಲ್ಲ ಅಂತಂದ್ರೆ ಅದು ಆಗ್ತದೆ. ಆದರೆ ಇಲ್ಲಿ ಸಮ್ಮತಿ ಕೊಡೋಕೆ ಆ ವ್ಯಕ್ತಿ ಅಥವಾ ಮೃತದೇಹ ಅಸಮರ್ಥ ಆಗಿರುವ ಕಾರಣಕ್ಕೆ ಈ ಕೇಸು ನೀಲಕಂಠ ಅಲಿಯಾಸ್ ನೀಲು ಕೇಸ್ ಏನಿದೆಯಲ್ಲ ಛತ್ತೀಸ್ಗಢದ್ದು, ಸು ಹೈಕೋರ್ಟ್ ಯಾವ ಜಜ್ಮೆಂಟ್ ಕೊಟ್ಟಿದೆ ಅದು ತಾರ್ಕಿಕವಾಗಿ ಸರಿಯಾಗೇ ಇದೆ ಅಂತ ಹೇಳುವುದ್ರಾಗ ಏನು ತಪ್ಪಿಲ್ಲ. ಆದರೆ ಇಲ್ಲಿ ಬರುವ ಪ್ರಶ್ನೆನೇ ಬೇರೆ. ತಾರ್ಕಿಕವಾಗಿ ಕಾನೂನುಬದ್ಧವಾಗಿ ಜಜ್ಮೆಂಟ್ ಕರೆಕ್ಟ್ ಇದೆ, ಆದರೆ ನಮ್ಮ ಮನಸ್ಥಿತಿ, ನಮ್ಮ ದೇಶದ ಅಥವಾ ಟೋಟಲ್ ಆಗಿ ಒಂದು ಜನಾಂಗದ ಮನಸ್ಥಿತಿ ಯಾವ ಮಟ್ಟದ ವಿಕೃತಿಗೆ ಹೋಗಿ ಮುಟ್ಟಿದೆ, ಇಂಥ ವಿಕೃತಿಯನ್ನು ಟ್ಯಾಕಲ್ ಮಾಡೋದು ಹೆಂಗೆ? ಇದಕ್ಕೇನು ಪ್ರತಿ ಜಜ್ಮೆಂಟ್ ಬಂದಾಗೂ ಒಂದೊಂದು ಹೊಸ ಉಲ್ಲೇಖಗಳನ್ನು ಮಾಡೋಕ್ಕೆ ಶುರು ಮಾಡಬೇಕಾ ಕೋರ್ಟು, ಹೊಸ ರೀತಿಯ ಇಂಟರ್ಪ್ರಿಟೇಷನ್ ಮಾಡಬೇಕಾ, ಪ್ರತಿ ಒಂದು ಒಂದು ಘಟನೆ ನಡೆದಾಗೂ ಕಾನೂನು ಬದಲಾವಣೆ ಮಾಡಬೇಕು ಅನ್ನುವಂತಹ ಕೂಗನ್ನು ಎಬ್ಬಿಸ್ಬೇಕಾ? ಈ ಎಲ್ಲ ಪ್ರಶ್ನೆಗಳಿಗೂ ಕೆಲವೊಂದು ಸಮಾಜದ ಸ್ವಾಸ್ಥ್ಯದ ದೃಷ್ಟಿಯಿಂದ ನಾವು ಉತ್ತರ ಹುಡುಕಬೇಕಾಗ್ತದೆ. ಸಮಾಜದ ಸ್ವಾಸ್ಥ್ಯವನ್ನು ಉಳಿಸೋಕೆ ಯಾವ ರೀತಿ ನಾವು ಪ್ರಯತ್ನ ಮಾಡಬೇಕು, ಆ ಒಂದು ಹಿನ್ನೆಲೆಯೊಳಗೆ ಇದಕ್ಕೆ ಉತ್ತರ ಕಂಡುಕೊಂಡು ಈ ಒಂದು ಜಜ್ಮೆಂಟು ಈ ಒಂದು ತಾರ್ಕಿಕ ಹಿನ್ನೆಲೆಯೊಳಗೆ ನೋಡಿದಾಗ ಸರಿಯಾಗಿಯೇ ಇದೆ ಅಂತ ಹೇಳಬಹುದು. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.